ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯ ಮಾತಾಡ್ತಾ ಇರೋದು. ಇವತ್ತು ನಾನು ತಾಲಿಪಟ್ಟು ಮಾಡೋದನ್ನು ತೋರಿಸ್ತಿರ್ತೀನಿ. ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್: ಕ್ಯಾರೆಟ್, ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಇದಿಷ್ಟು ನಮಗೆ ಮಿಕ್ಸಿಗೆ ಹಾಕ್ಕೊಂಡು ಹಾಕಬೇಕು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ನೋಡಿ ತೋರಿಸ್ತಾ ಇದ್ದೀನಿ. ಸಾಕು, ಸ್ವಲ್ಪ ಪ್ರಮಾಣದಲ್ಲಿ, ಟೇಸ್ಟ್ ವೈಸ್ ಅಷ್ಟೇ, ಟೇಸ್ಟಾಗಿ ಇರಲಿ ಸ್ವಲ್ಪ ಅಂತ. ಖಾರ ಏನು ಜಾಸ್ತಿ ಬೇಡ. ಎಣ್ಣೆ ಇಟ್ಕೊಂಡಿದ್ದೀನಿ ಪಾತ್ರೆಗೆ. ಪಾತ್ರೆಗೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೋಬೇಕು. ಉಜ್ಕೊಂಡಾಗ ಚೆನ್ನಾಗಿ ಬರುತ್ತೆ, ಸಾಫ್ಟ್ನೆಸ್ಸಾಗಿ ಅದಕ್ಕೆಲ್ಲ ಇದಾಗುತ್ತೆ. ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ಉಜ್ಜೋಕ್ಕೆ ಬರಲ್ಲ, ಕಿತ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಇದು. ತುಂಬ ಬೇಯಿಸ್ಕೊಬೇಕು, ಮೆತ್ತು ಬೇಯಿಸ್ಕೊಬೇಕಂತ ಏನಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಒಂದು 50% ಬೆಂದಿದ್ರು ಸಾಕು. ಇದಕ್ಕೆ ಈಗ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿ ಇದಕ್ಕೆ ಇದು ನಮಗೆ ಅದು ಅದೊಂದೇ ತಾಲಿಪಟ್ಟು ಒಂದೇ ತಿನ್ಬೋದು, ಇಲ್ಲ ಸೊಪ್ಪು ಈ ಥರ ಮಾಡಿರ್ತೀವಲ್ಲ, ರೆಡಿ ಮಾಡಿರ್ತೀವಿ, ಅದು ಜಾಸ್ತಿ ಇತ್ತು ಅಂದರೆ ಇದ್ರ ಜೊತೆ ತಿನ್ಬೋದು, ಇಲ್ಲ ಕಾಯಿ ಚಟ್ನಿ ಜೊತೆ ತಿನ್ಬೋದು. ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಉಳ್ಸೊಪ್ಪಿನ ಜೊತೆ ತಿನ್ಬೋದು, ಸೊಪ್ಪಿನ ಸಾರು ಅಂತಾರಲ್ಲ ಅದು. ಈಗ ಬೆಂದಿದೆ. ಇದಕ್ಕೆ ಇದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಪೇಸ್ಟು, ಆ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ, ಒಂದು ಸ್ವಲ್ಪ ಬೇಯಲಿ, ಹಸಿ ವಾಸನೆ ಹೋಗಲಿ ಅಂತ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ, ಮಕ್ಳಿಗೆ ಬಾಕ್ಸಿಗೆ ಕಳಿಸ್ಬೋದು, ಮನೇಲೂ 1 ಆರ್ 2 ಟೈಮ್ಸ್ ತಿನ್ಬೋದು, ಜಾಸ್ತಿನೇ ಮಾಡ್ಕೋಬೋದು. ನಾನು ಜಾಸ್ತಿನೇ ಮಾಡಿದ್ದೀನಿ ಸ್ವಲ್ಪ, ಮಧ್ಯಾಹ್ನ ಬಾಕ್ಸ್ಗೂ ಬೇಕು ನನ್ನ ಮಗನಿಗೆ ಎಲ್ಲ ಅಂತ. ಅದಕ್ಕೋಸ್ಕರ ಈಗ ಸೊಪ್ಪು ಹಾಕೋಣ. ಹಸಿ ವಾಸನೆ ಎಲ್ಲ ಹೋಗಿದೆ, ಈಗ ಸೊಪ್ಪು ಹಾಕೋಣ. ಸೊಪ್ಪು ಎಲ್ಲ ಹಾಕಿದ್ದೀನಿ, ಭಾಳನೇ ಸೊಪ್ಪು ಹಾಕಿದ್ದೀನಿ, ಪಾತ್ರೆ ತುಂಬ ಹಿಡ್ಸಿದೆ ನೋಡಿ. ಈಗ ಉಪ್ಪು ಹಾಕ್ತೀನಿ ಅದಕ್ಕೆ. ನಾನು ಒಂದು ಸ್ವಲ್ಪ ಸೈಡ್ಗೂ ಇರುತ್ತೆ ಅನ್ನೋದಕ್ಕೋಸ್ಕರ ತೆಗ್ದಿದ್ದೀನಿ. ಮಾಗಾಡಿಸ್ತಾರೆ ಸೊಪ್ಪನ್ನ ಅಂತಾರಲ್ಲ, ಆ ಟೈಪಲ್ಲಿ ಮಾಡಬೇಕು. ಪಲ್ಯನೂ ಒಂದು ಕಡೆ ಅಂತಾರಲ್ಲ ಸೊಪ್ಪಿನ ಪಲ್ಯ, ಆ ಥರ ಹಿಟ್ಟೆಲ್ಲ ಗೋಧಿ ಹಿಟ್ಟನ್ನ ಎಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಟೇಸ್ಟಿಗೆ, ಅದು ಸ್ಕಿಪ್ ಆಗಿದೆ. ನಿಮಗೆ ಫುಲ್ ವಿಡಿಯೋ ಬೇಕಂದರೆ, ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಬೇಯಿಸ್ಕೊಂಡಿರೋ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ ನನ್ನ ವೀಡಿಯೋನ ಫುಲ್ ನೋಡಿದರೆ ಗೊತ್ತಾಗೋದು. ಸ್ಕಿಪ್ ಮಾಡ್ತಾ ಹೋದರೆ ವೀಡಿಯೋ ಫುಲ್ ಗೊತ್ತಾಗಲ್ಲ, ಏನು ಹಾಕಿದ್ದಾರೆ ಏನಿಲ್ಲ ಅನ್ನೋದಕ್ಕೋಸ್ಕರ. ಅದಕ್ಕೆ ಸ್ವಲ್ಪ ನೋಡಿ ವಿಡಿಯೋನ.
ನೋಡಿ, ಸೊಪ್ಪು ಹಾಕಿದ್ದೀನಿ. ಈಗ ಆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಬೋದು. ಅದಕ್ಕೆ ಉಪ್ಪು ಹಾಕಿದ್ದೀವಲ್ಲ, ಆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಸಾಕು, ಜಾಸ್ತಿ ಉಪ್ಪೇನು ಬೇಡ ಅಂತ. ನೋಡಿ, ರೆಡಿಯಾಗಿದೆ ನಮ್ಮ ತಾಲಿಪಟ್ಟು ರೆಡಿ ಮಾಡೋ ಹಿಟ್ಟು. ನೋಡಿ, ಈ ಗಟ್ಟಿಯಾಗೇ ಇರಬೇಕು. ಚಪಾತಿ ಹಿಟ್ಟಿಗೆ ಯಾವ ಥರ ಕಲಿಸ್ಕೊಂಡಿರ್ತೀವೋ ಅದೇ ಮೆಷರ್ಮೆಂಟಲ್ಲಿ ಕಲಿಸ್ಕೋಬೇಕು. ಈಗ ಉಜ್ಜೋಣ ಬನ್ನಿ. ನೋಡಿ, ರೆಡಿ ಆಗಿದೆ. ಈ ಥರ ಉಜ್ಕೋಬೇಕು ಫಸ್ಟು ಸ್ವಲ್ಪ. ನಮಗೆ ಪದರ ಪದರ ಬೇಕು ಅಂದರೆ ಈ ಥರ ಉಜ್ಜಿದ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಉಜ್ತೀನಿ. ಜಾಸ್ತಿ ಹಿಟ್ಟು ಹಾಕಿ ಉಜ್ಜಲ್ಲ ನಾನು. ಜಾಸ್ತಿ ಹಿಟ್ಟು ಹಾಕಿ ಉಜ್ಜಿದ್ರೆ ಅದು ಹಿಟ್ಟು ಹಿಟ್ಟು ಬರುತ್ತೆ. ಎಣ್ಣೆ ಹಾಕಿದರೂ ಆ ಹಿಟ್ಟೇ ಹೀರ್ಕೊಳ್ಳುತ್ತೆ, ಅಷ್ಟು ಇದರಲ್ಲಿರಲ್ಲ. ಈ ಇನ್ನೊಂದು ಥರನೂ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡಿದರೂ ಲೇಯರ್ ಲೇಯರಾಗಿ ಬರುತ್ತೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ಒಂದು ಮಾಡ್ಕೊಳ್ಳಿ, ತೋರಿಸ್ತಾ ಇದ್ದೀನಿ ಅಷ್ಟೇ, ಎರಡೂ ಥರ ಮಾಡ್ಬೋದು ಅಂತ. ಫಸ್ಟಿಗೆ ತೋರಿಸಲ್ಲ, ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಚೆನ್ನಾಗಿ ಬರುತ್ತೆ, ಲೇಯರ್ ಲೇಯರಾಗಿ ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಫುಲ್ ಉಜ್ಜೋಣ ಒಂದು. ನೋಡಿ, ಈಗ ರೆಡಿ ಆಗಿದೆ ಹಿಟ್ಟು. ಇನ್ನೇನು ಬೇಯಿಸಿದರೆ ಆ ಪಲ್ಯನೂ ರೆಡಿ ಆಗಿದೆ. ಊಟ ಮಾಡಬೇಕಷ್ಟೆ. ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಳಿಗೂ ಮಾಡಿಕೊಡ್ಬೋದು. ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ ಅನ್ನೋ ಇದೇ ಇರಲ್ಲ ನಮ್ಗೆ. ಆ ಮಕ್ಕಳು ಯಾವ ತರಕಾರಿ ಯಾವ ಸೊಪ್ಪು ತಿನ್ನಲ್ವೋ ಅದನ್ನು ಇದಕ್ಕೆ ಆ್ಯಡ್ ಮಾಡಿಬಿಟ್ರೆ ಆಗೋಯಿತು. ಚೆನ್ನಾಗಿ ತಿಂತಾರೆ, ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಹಿಟ್ಟು ಜಾಸ್ತಿ ಹಾಕಲ್ಲ ನಾನು, ಹಂಗೆ ಉಜ್ಜುತ್ತೀನಿ. ಸ್ವಲ್ಪ ಟ್ರಿಕ್ಸ್ ಗೊತ್ತಿರಬೇಕಷ್ಟೆ. ಸ್ವಲ್ಪ ಟ್ರಿಕ್ಸ್ ಗೊತ್ತಿದ್ದರೆ ಹಿಟ್ಟು ಜಾಸ್ತಿ ಹಾಕ್ಕೊಳ್ದಲೇ ಉಜ್ಬೋದು. ಒಬ್ಬೊಬ್ಬರು ಹಿಟ್ಟು ಜಾಸ್ತಿ ಹಾಕಿ ಉಜ್ಜುತ್ತಾರೆ. ನನಗೆ ಆ ಥರ ಚಪಾತಿ ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರ ನಾನು ಹಿಟ್ಟು ಸ್ವಲ್ಪ ಹಾಕಿನೇ ಉಜ್ಜೋದು. ನನಗೆ ನಾನು ಉಜ್ಜಿರೋ ಚಪಾತಿನೇ ಜಾಸ್ತಿ ಇಷ್ಟ ಆಗಿ ತಿನ್ನೋದು ಕೂಡ. ಅದಕ್ಕೋಸ್ಕರ ನಾನೇ ಜಾಸ್ತಿ ಚಪಾತಿ ಉಜ್ಜೋದು ನಮ್ಮ ಮನೇಲಿ. ನೋಡಿ, ಬೆಂದಿದೆ, ಕಾಣ್ತಾಯಿದೆ ಅಂದ್ಕೊಂಡಿದ್ದೀನಿ. ಫುಲ್ ಈ ಥರ ಸುತ್ತ ಹಾಕಿ ಬೇಯಿಸಬೇಕು. ಈ ಥರ ಎಲ್ಲ ಎಲ್ಲಿ ಬೆಂದಿಲ್ಲ ನೋಡಿ, ಆವಾಗಾದರೆ ಚೆನ್ನಾಗಿರುತ್ತೆ. ನೋಡಿ, ಫುಲ್ ಬೆಂದಿದೆ. ನಾನು ಮಾಡಿರೋ ಇದರಲ್ಲಿ ಫುಲ್ ಬೆಂದಿದೆ. ಒಂದೊಂದು ಕಡೆ ಬೆಂದಿಲ್ಲ ಅಂದರೆ ಅದು ಹಸಿ ಹಸಿಯಾಗಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಆಯಿತು ನಮ್ಮ ತಾಲಿಪಟ್ಟು ಹಾಗೆ ಸೊಪ್ಪಿನ ಪಲ್ಯ ಈಗ ರೆಡಿಯಾಗಿದೆ. ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ ಸೊಪ್ಪಿನ ಪಲ್ಯ ಹಾಗೂ ತಾಲಿಪಟ್ಟು. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ, ಫುಲ್ ವೀಡಿಯೋ ನೋಡಿ, ಚೆನ್ನಾಗಿರುತ್ತೆ.